Welcome back to Bombat kitchen. ನಾನು ಮಾವಿನ ಹಣ್ಣು ಮತ್ತು ಕಾಯಿನ ಉಪಯೋಗಿಸ್ಕೊಂಡು ಇವತ್ತು ಅಂಗಡಿಯಲ್ಲಿ ಸಿಗುತ್ತಲ್ಲ ಮಾಜಾ, ಫ್ರೂಟಿ, ಸ್ಲೈಸ್ ಯಾವುದಕ್ಕೂ ಕಮ್ಮಿ ಇಲ್ಲ, ಸೇಮ್ ಅದೇ ರೀತಿಯಾಗಿ ನಾನಿವತ್ತು ಮಾವಿನ ಹಣ್ಣಿನ juice ನ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ ಹಾಗೂ ಒಂದು ಮಾವಿನಕಾಯಿ ಬೇಕಿತ್ತು, ಮಾವಿನಕಾಯಿ ಸಿಗಲಿಲ್ಲ ನನಗೆ. ಈ ಥರ ಹಸಿ ತೋತಾಪುರಿ ಟೈಪ್ ಇತ್ತು ಅದು, ಅದು ಹುಳಿಯಾಗಿ ಚೆನ್ನಾಗಿತ್ತು. ಈ ರೀತಿ ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲ ತಗೊಳ್ತಾ ಇದ್ದೀನಿ ಫಸ್ಟಿಗೆ ನಾನು. ನಿಜವಾಗ್ಲೂ ಅಂಗಡಿಯಲ್ಲಿ ಸಿಗುತ್ತಲ್ಲ ಅದೇ ಟೇಸ್ಟ್ ಬರುತ್ತೆ. ಒಂದೇ ಒಂದು ಮಾವಿನ ಹಣ್ಣು ಹಾಕಿ ನೋಡಿ ಮಾಡಿ ನೋಡಿ ನೀವು. ಬೇ ಅಕಸ್ಮಾತ್ ಚೆನ್ನಾಗಿ ಬಂದಿಲ್ಲ ಅಂದರೆ ನನಗೆ ಚೆನ್ನಾಗಿ ಬೈಬಿಡ್ರಿ ನೀವು, ಓಕೆ. ನೋಡಿ, ಈ ರೀತಿಯಾಗಿ ಸಿಪ್ಪೆನ ತೆಗೆದು ಇಟ್ಕೊಳ್ತೀನಿ. ಎರಡು ಮಾವಿನ ಹಣ್ಣಂದರೆ ತೆಗಿಬೇಕಿದೆ, ಸಿಪ್ಪೆ ತೆಗಿಬೇಕು. ನೋಡಿ, ಮಾವಿನ ಹಣ್ಣಿನ ಸಿಪ್ಪೆ ತುಂಬ ತೆಳ್ಳಗಿತ್ತು. ನೋಡಿ, ಇದೇ ರೀತಿ ತಗೊಂಬರ್ತೀನಿ. ಆದರೆ ಇದೇನು ಮಾಡಬೇಕು ಅಂದರೆ ಇದನ್ನು ಸಿಪ್ಪೆ ಮೇಲಿಂದ ಸಿಪ್ಪೆನ ಈ ರೀತಿ ನಾನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಹುಳಿ ಕಾಯಿದು ಹುಳಿ ಇತ್ತು, ಇದು ತಗೊಳ್ಳಿ. ಇದನ್ನು ತಗೊಂಡ್ಬಿಟ್ಟು ಇದನ್ನು ನಾವು ಪೀಸ್ ಪೀಸಾಗಿ ಮಾಡ್ಕೋಬೇಕು. ಕೇವಲ ಹಣ್ಣಿಂದನೇ ಮಾಡ್ಬೋದು ಅನ್ಕೋಬೋದು, ಆದರೆ ಅಂಗಡಿಯಲ್ಲಿ ಹೇಗೆ ಸಿಗುತ್ತೋ ಅದೇ ರೀತಿ ನಿಮ್ಗೆ ಬರಬೇಕು ಅಂದರೆ ಈ ರೀತಿ ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಪೀಸ್ ಪೀಸ್ ಮಾಡ್ಕೊಂಡು ನಾನು ಇದನ್ನು ಕೂಡ ಹಾಕ್ಕೊಳ್ತೀನಿ. ನಾನು ಜಾರ್ತಾ ಇತ್ತು ಕೈಯಲ್ಲಿ ತುಂಬ ಅದು. ನೋಡಿ ನೋಡಿ ನಾನು ಮಾವಿನ ಹಣ್ಣಿನ ಇಟ್ಟಿದ್ನಲ್ಲ ಅದೇ ಇದಕ್ಕೆ ಈ ರೀತಿ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡು ಬರ್ತಿದ್ದೀನಿ. ನೋಡಿ, ಇದನ್ನು ಕೂಡ ಇದೇ ರೀತಿ ಸಿಪ್ ನಾವು ಇದನ್ನು ಮಾಂಸ ಎಲ್ಲ ತಕ್ಕೋಬೇಕಾದ್ರದ್ದು. ನೋಡಿ, ಈ ರೀತಿ ಎರಡನ್ನೂ ಮಾಡ್ಕೊಂಬಂದು ಈ ಮಾವಿನ ಹಣ್ಣಿಂದ ಮೇಲ್ಗಡೆದೆಲ್ಲ ನಾವು ತಕ್ಕೋಬೇಕು, ವಾಟೆ ಒಂದು ಬಿಟ್ಟು. ನೋಡಿ, ತುಂಬ ಸಿಹಿ ಇತ್ತು ಮಾವಿನಕಾಯಿ, ತುಂಬ ಸಿಹಿ ಇತ್ತಿದು. ನೋಡಿ, ತಗೊಂಡು ಬಂದಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ನಾವು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಹಾಕ್ಕೊಂಡು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನುಣ್ಣಗೆ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಈ ಥರ ನುಣ್ಣಗೆ ಗ್ರೈಂಡ್ ಮಾಡಿದ್ದೀನಿ. ಅಂದರೂ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಇದೆ, ಪರವಾಗಿಲ್ಲ, ಅದು ಸೋಸ್ಬೇಕು, ಆಮೇಲೆ ಹೋಗುತ್ತೆ. ನಂತರ ಒಂದು ಬಾಣಲಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪ್ಯಾನ್ ಇತ್ತಂದರೆ ಪ್ಯಾನ್ ತೊಗೊಳ್ಳಿ. ಈ ಬಾಂಡಿಯಲ್ಲಿ ಈ ಪೇಸ್ಟ್ನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಕ್ಲೀನಾಗಿ ಹಾಕ್ಕೊಳ್ಳಿ, ಪೇಸ್ಟೆಲ್ಲ ಹಾಕ್ಕೊಂಡಿದ್ದೀನಿ. ನಂತರ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ನಂತರ ನೀವು ಏನೇನು ಯೂಸ್ ಮಾಡ್ಕೊಂಡಿದ್ರೆ ಎಲ್ಲನೂ ಸ್ವಲ್ಪ ನೀರು ತಕ್ಕೊಂಡು ಇಟ್ಕೊಳ್ಳಿ. ಅದ್ರದ್ದು ಅಂದರೆ ಪ್ಲೇಟಲ್ಲಿ ಹಾಕಿದ್ರೆ ಪ್ಲೇಟಿಗೂ ಸ್ವಲ್ಪ ಹತ್ತಿರುತ್ತೆ, ಅದನ್ನು ಕೂಡ ತೆಗೆದು ಇಟ್ಕೊಳ್ಳಿ. ಒಂದು ನೀರು ಹಾಕಿ ಇಟ್ಕೊಳ್ಳಿ. ಆ ನೀರನ್ನ ಲಾಸ್ಟಿಗೆ ನಾವು ಯೂಸ್ ಮಾಡೋಕ್ಕೆ ಬರುತ್ತೆ. ಪ್ಲೇನ್ ನೀರು ಹಾಕೋದಕ್ಕಿಂತ ಈ ನೀರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತಲ್ವ, ಅದರಿಂದ. ನಂತರ ಗ್ಯಾಸ್ನ ಆನ್ ಮಾಡಿಬಿಟ್ಟು ಈ ರೀತಿಯಾಗಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೀವು ಇದನ್ನೇ ಸ್ವಲ್ಪ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಫ್ಲ ಜಾಸ್ತಿ ಫ್ರೈ ಮಾಡ್ಕೊಂಬಿಟ್ರೆ ಜಾಮ್ ಥರ ಆಗಿಬಿಡುತ್ತದು. ಇದು ಮೀಡಿಯಮಾಗಿ ಟ್ರಾನ್ಸ್ಪರೆಂಟ್ ಕಲರ್ ಬರೆಯುವವರೆಗೂ ನಾವು ಇದು ಮಾಡ್ಕೋಬೇಕು. ಮಧ್ಯದಲ್ಲಿ ಇದಕ್ಕೆ ನಾನು ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಬೈ ಬೇಯಲಿ, ಅಲ್ಲಿವರೆಗೆ ಸ್ವಲ್ಪ ವೆಯ್ಟ್ ಮಾಡೋಣ ನಾವು. ನೋಡಿ, ಸ್ವಲ್ಪ ಕುದಿ ಬರುತ್ತೆ ಅಂದಾಗ ಇದಕ್ಕೆ ನಾನು ಸಕ್ಕರೆನ ಹಾಕ್ತೀನಿ.
ನಿಮ್ಮ ಹತ್ರ ಪ್ಯಾನ್ ಇತ್ತು ಅಂದರೆ ಪ್ಯಾನಲ್ಲಿ ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ನಂತರ ಸಕ್ಕರೆನ ಹಾಕಬೇಕು ಇದಕ್ಕೆ. ನನ್ನ ಮಗ ನಾನೇ ಸಕ್ಕರೆ ಹಾಕ್ತೇನೆ ಅಂತಿದ್ದೆ, ಅದರಿಂದ ಅವನದೇ ಕೈ ಹಿಡ್ಸಿ ಹಾಕ್ತೇನೆ ಹಾಕ್ತೇನೆ ನಾನು. ಇಲ್ಲಿ ಸ್ವಲ್ಪ ಮಾವ ಎರಡು ಮಾವಿನ ಅಥವಾ ಮೂರು ಮಾವಿನ ಹಣ್ಣು ಅಂತ ಅಂದ್ಕೊಳ್ಳಿ ನೀವು. ಅಷ್ಟಕ್ಕೆ ನಾನು ಇಲ್ಲಿ ಒಂದು ಏಳರಿಂದ ಎಂಟು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿದ್ದೀನಿ. ಇದನ್ನು ಕೂಡ ಕರಗಿಸ್ಬೇಕು ಸ್ವಲ್ಪ ಈ ರೀತಿಯಾಗಿ. ನೋಡಿ, ಹಾಕಿದ ಕೂಡಲೇ ಸ್ವಲ್ಪ ತೆಳ್ಳಗೂ ಕೂಡ ಆಯಿತು ಮಾವಿನ ಹಣ್ಣು ರಸ. ಈಗ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣನ್ನ ಹಿಂಡ್ಕೊಂಡಿದ್ದೀನಿ, ಅದು ಆ ರಸನೂ ಕೂಡ ಹಾಕ್ತೀನಿ ಇದಕ್ಕೆ. ನೋಡಿ, ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ, ಆ ರಸನ ಹಾಕ್ತೀನಿ. ಈ ರಸನ ಹಾಕಿಬಿಟ್ಟು ಈಗ ಟ್ರಾನ್ಸ್ಪರೆಂಟ್ ಕಲರ್ ಬರುವವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಸ್ವಲ್ಪ ಇದು ಬೇಯಿಸ್ಕೋಬೇಕು ಸಣ್ಣ ಉರಿಯಲ್ಲೇ. ನೋಡಿ ನೋಡಿ ಕಲರ್ ಕೂಡ ನೋಡಿ, ಅವಾಗಿನ ಕಲರ್ಗೂ ಈಗಿನ ಕಲರ್ಗೂ ಸ್ವಲ್ಪ ಚೇಂಜ್ ಅನ್ನಿಸ್ತಾ ಇದೆ ನಿಮಗೆ. ಅವಾಗ ತುಂಬ ಎಲ್ಲೋ ಇತ್ತು, ಇವಾಗ ನೋಡಿ ಸ್ವಲ್ಪ ಲೈಟ್ ಆಗಿದೆ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಸಕ್ಕರೆ ಎಲ್ಲ ಕರಗಬೇಕು, ಮತ್ತು ನಿಂಬೆಹಣ್ಣು ಮಿಶ್ರಣ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಷ್ಟಾದರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡಿದ್ದೀನಿ ನಾನು. ನೋಡಿ, ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಇದು ತಣ್ಣಗಾಗಲಿ. ತಣ್ಣಗೆ ಆದಮೇಲೆ ಇದನ್ನು ನಾವು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ದೊಡ್ಡ ಸ್ಟ್ರೈನರ್ದು ತೊಗೊಳ್ಳಿ, ಅಂದರೆ ಸೋಸೋದಿದ್ರೆ. ಅದು ಸಣ್ಣದೇ ಸಣ್ಣದಿತ್ತು, ಅದರಲ್ಲೇ ಮಾಡಿದೆ ನಾನು, ದೊಡ್ಡದಿರಲಿಲ್ಲ. ಇದರಲ್ಲಿ ಸ್ವಲ್ಪ ನೀರು ನೋಡಿ, ಇದು ಮಾಡಿದ್ರೆ ಬರಲಿಲ್ವಲ್ಲ, ಸ್ವಲ್ಪ ಸ್ವಲ್ಪ ಬರ್ತದೆ. ಅವಾಗ ಏನು ಮಾಡ್ಕೊಳ್ಳಿ ಅಂದರೆ, ನಾವು ತೊಳೆದಿರೋ ನೀರು ಇಟ್ಕೊಂಡಿದ್ವಲ್ಲ ಅಲ್ಲಿ ಜಾರ್ ತೊಳೆದಿರೋದು, ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕಿದ್ದನ್ನು ನಾವು ಸ್ಟ್ರೈನ್ ಮಾಡ್ಕೋಬೇಕು. ಅವಾಗ ಈಸಿ ಆಗುತ್ತೆ ನಮಗೆ. ಹೇಗಾದರೂ ನೀರು ಹಾಕೋದು ಹಾಕಲೇಬೇಕಲ್ವ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನಾನು ಎಲ್ಲನೂ ಇದೇ ರೀತಿಯಾಗಿ ಮಾಡ್ಕೊಂಬರ್ತೀನಿ. ನಂಗೆ ಟೈಮ್ ಇಡುತ್ತೆ, ಯಾಕಂದರೆ ಸಣ್ಣದು ತೊಗೊಂಡಿದ್ದೆ ನಾನು. ದೊಡ್ಡದು ಎಲ್ಲಿಟ್ಟಿದ್ದೀನೋ ಅಂತ ಸಿಗಲೇ ಇಲ್ಲ ನನಗದು, ಎಲ್ಲ ಇಟ್ಟುಬಿಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ಅಕಸ್ಮಾತ್ ಏನಾದರೂ ನಾರುಗಳು ಅಥವಾ ಮಾವಿನ ಹಣ್ಣು ಪೀಸನ್ನು ಉಳ್ಕೊಳ್ತು ಅಂದರೆ ಕ್ಲೀನಾಗಿ ಸೋಸ್ಕೊಂಬರುತ್ತೆ. ಅದರಿಂದ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಅಷ್ಟು ಮಾಡ್ಕೊಂಬಂದಿದ್ದೀನಿ, ನೀರು ಹಾಕಿ ಮಾಡಿದ್ದೀನಿ. ನೋಡಿ, ಇಷ್ಟು ಸಿಕ್ಕಿದೆ. ಮತ್ತು ನೋಡಿ, ಎಲ್ಲೂ ಒಳಗಡೆ ಒಂದು ಗಂಟಿಲ್ಲ ಇದರಲ್ಲಿ, ಚೆನ್ನಾಗಿ ಸಣ್ಣಗೆ ಪೇಸ್ಟ್ ಆಗಿದೆ. ಇದಕ್ಕೆ ನಾವು ಇದಕ್ಕೆ ನೀರನ್ನು ಹಾಕ್ಕೋಬೇಕೀಗ. ಅಂಗಡಿಯಲ್ಲಿ ಏನು ಹದ ಇರುತ್ತಲ್ವ, ಯಾವ ಇದರಲ್ಲಿರುತ್ತೆ ಆ ರೀತಿಯಾಗಿ ನಾವು ನೀರು ಹಾಕಬೇಕು. ನೋಡಿ, ಇದರಲ್ಲಿ ನಾನು ಜಾರ್ ಇತ್ತಲ್ವ ನೀರು, ಅದನ್ನು ಸ್ವಲ್ಪ ಸೋಸ್ಕೊಳ್ತೀನಿ. ನೋಡಿ, ಇದರಲ್ಲಿ ನೀರು ತುಂಬ ಜಾಸ್ತಿನೇ ಹಾಕಬೇಕು, ಯಾಕಂದರೆ ಎರಡು ಮಾವಿನ ಹಣ್ಣಿಗೆ ಅಂಗಡಿಯಲ್ಲಿ ನಮಗೆ ಯಾವ ರೀತಿ ಸಿಗುತ್ತೋ ಅದೇ ರೀತಿಯಾಗಿ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ, ಇನ್ನು ಸ್ವಲ್ಪ ನೀರು ಬೇಕು. ನೋಡಿ, ಇದು ದಪ್ಪ ಅನ್ನಿಸ್ತು, ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತು. ಆದ್ದರಿಂದ ಇದಕ್ಕೆ ಇನ್ನು ಸ್ವಲ್ಪ ನಾನು ಕೋಲ್ಡ್ ವಾಟ್ರನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ನಾನು ನೀರು ತುಂಬಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದೇ ನೀರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು.
ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಒಂದು ಲೀಟ್ರಷ್ಟು ಆಯಿತು. ನನಗೆ ಮೂರು ಎರಡು ಮಾವಿನ ಹಣ್ಣು ಒಂದು ಮಾವಿನಕಾಯಿ ಹಾಕಿದ್ದಕ್ಕೆ ಒಂದು ಲೀಟ್ರಷ್ಟು ನನಗೆ ಇಲ್ಲಿ juice ಸಿಕ್ಕಿದೆ. ಅದನ್ನು ಕೂಡ ಒಂದು ಬಾಟ್ಲಿಲಿ ತುಂಬಿ ಮತ್ತೆ ಫ್ರಿಜ್ಜಲ್ಲಿ ಇಡ್ತೀನಿ ನಾನು. ನೋಡಿ, ಈ ಹದಕ್ಕೆ ತುಂಬ ಚೆನ್ನಾಗಿದೆ. ಈಗ ನಾವೆಲ್ಲ ಮಾವಿನ ಹಣ್ಣಿನ juice ಎಲ್ಲ ಮಾಡ್ತೀವಿ, ಅದೇನು ಸ್ವಲ್ಪ ದಪ್ಪ ದಪ್ಪನಾಗಿರುತ್ತೆ, ಕುಡಿಯೋಕೆ ಅಷ್ಟ ಆಗೋದಿಲ್ಲ. ಈ ರೀತಿಯಾಗಿ ಮಾಡ್ಕೊಂಡು ಕುಡೀರಿ ನಿಜವಾಗ್ಲೂ. ಯಾಕೆ ಹಣ್ಣು ನಾವು ಅಂಗಡಿಯಿಂದ ತಂದಿದ್ದೀವಿ ಅನ್ ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ ಕುಡಿಯೋಕ್ಕೆ. ಯಾರೂ ನಂಬೋದಿಲ್ಲ. ನೀವು ಯಾರು ಮಾಜಾ ಬಾಟ್ಲಿ ಅಥವಾ ಬೇರೆ ಯಾವ್ದಾದ್ರು ಬಾಟ್ಲಿ ಇತ್ತು ಹಾಕಿಟ್ರು ಅಂದರೆ ನೀವು ಮನೇಲಿ ಮಾಡಿದ್ದೀರಾ ಅಂತ ಅನ್ಸೋದೇ ಇಲ್ಲ. ಅಕಸ್ಮಾತ್ ನೀವು ಈ ಥರ ಮಾಡಿದ್ಮೇಲೆ ನಿಮಗೆ ಸ್ವಲ್ಪ ಹುಳಿ ಅನಿಸಿದ್ರೆ ಸ್ವಲ್ಪ ಸಕ್ಕರೆ ಪೌಡ್ರ್ ಅಥವಾ ಸಕ್ಕರೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಬಾಟ್ಲಿಯಲ್ಲಿ ಹಾಕಿ ತುಂಬಿಡ್ತೀನಿ ಇದನ್ನು. ಇನ್ನೂ ತಣ್ಣಗಾದ್ರೆ ಚೆನ್ನಾಗಿರುತ್ತಲ್ವ? ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅಂಗಡಿಯಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿಯಾಗಿತ್ತು. ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಜವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೂ ನಮ್ಮ ಚಾನಲ್ ಯಾರೇನು ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡಿ. ನೋಡಿ ಯಾವ ರೀತಿಯಾಗಿ ನಮ್ಮ ಮನೆಯ ಮಾವಿನ ಹಣ್ಣಿನ juice ರೆಡಿಯಾಗಿದೆ. ಅಂಗಡಿಯಲ್ಲೂ ಸಹ ಇಷ್ಟು ಫ್ರೆಶ್ ಆಗಿ ಸಿಗೋದಿಲ್ಲ, ಅಷ್ಟು ಫ್ರೆಶ್ ಆಗಿ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ನೋಡಿ, ಒಂದು ಲೀಟ್ರಿಗೆ ಏನು ಒಂದು ಸ್ಪೂನ್ ಕಡಿಮೆ ಆಯ್ತು ಅಷ್ಟೇ. ನೋಡಿ, ಕರೆಕ್ಟಾಗಿ ಒಂದು ಲೀಟ್ರ್ ಬಾಟ್ಲಿ ಇದು. ಒಂದು ಲೀಟ್ರಿಗೆ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಎಷ್ಟು ಚೆನ್ನಾಗಿದೆ ಮತ್ತು ಎಷ್ಟು ಸ್ಮೆಲ್ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ನೋಡಿ, ಈ ರೀತಿಯಾಗಿ ನೀವು ಮಾವಿನ ಹಣ್ಣಿನ juice ನ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.